ಯಾರಿಗೆ ಬಿಟ್ಕೊಡ್ತೀವಿ? JDS?
Party high command ಈಗಾಗಲೇ ಎರಡು ಸರ್ವೆಗಳನ್ನು ಮಾಡಿದೆ. ಆ ಸರ್ವೆಯಲ್ಲಿ ಯಾರು ಸೂಕ್ತ ಅಂತ ಅನ್ಸುತ್ತೋ ಅದನ್ನು ತೀರ್ಮಾನ ಮಾಡ್ತಾರೆ. ನಮ್ಮ ಜೊತೆನೂ ಚರ್ಚೆ ಮಾಡ್ತಾರೆ. ಆದಷ್ಟು ಶೀಘ್ರವಾಗಿ ಅನೌನ್ಸ್ ಮಾಡ್ತಾರೆ. ಯಾರೇ ಆದರೂ ಇಲ್ಲಿ 30ಕ್ಕೆ 30ನ್ನು BJPನೇ ಗೆಲ್ಲೋದು, ಆ ಥರದ ವಾತಾವರಣ ಇದೆ. ಕಳೆದ ಬಾರಿನೇ ನಾವು 25 ಗೆದ್ದಿದ್ದೀರಿ. ಸರಿ, 28 ನಮ್ಮ ಟಾರ್ಗೆಟ್.
ಸರ್, ಕೋಲಾರ ಲೋಕಸಭೆ
ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ ಈ ಕಾಂತರಾಜ್.
ಸಿದ್ದರಾಮಯ್ಯ ಈಗ ಬರೋ ಪರ್ವ ಶುರುವಾಗಿದೆ. ಇಡೀ ಪ್ರಪಂಚಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿರೋದು ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಇಡೀ ಪ್ರಪಂಚ ಹೇಳ್ತಾ ಇದೆ, ನಾನಲ್ಲ. ಬಂದಿರುವಂಥ ಎಲ್ಲ ಸರ್ವೇನು ಕೂಡ ಇದುವರೆಗೂ ಮೋದಿನೇ ಪ್ರಧಾನಿ ಅಂತ ಹೇಳಿದ್ದಾರೆ. ನಾವು ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈ ಸರಿ 400 ಪಾರ್ಲಿಮೆಂಟ್ ಸೀಟ್ ಗೆಲ್ಲಬೇಕು ಅಂತ ನಮ್ಮ ಪಾರ್ಟಿ ಟಾರ್ಗೆಟ್ ಕೊಟ್ಬಿಟ್ಟಿದ್ದಾರೆ ನಮಗೆ. 400 ಸೀಟ್ ಈ ಸರಿ ನಮಗೆ ಟಾರ್ಗೆಟ್ ಕೊಟ್ಟಿರೋ. ನಾವು ಆ ಕಡೆ ದಾಪುಗಾಲ ಹಾಕ್ತಾ ಇದ್ದೀವಿ.